Hi hello friends, ಎಲ್ಲರೂ ಹೇಗಿದ್ದೀರಾ? ಬ್ರೇಕ್ಫಾಸ್ಟ್ ಆಯಿತಾ ಎಲ್ಲರದು? ನಾವು ಇವತ್ತು ಎಲ್ಲೋಗಿದ್ದೀವಿ ಅಂದರೆ, ನಮ್ಮೂರ ಹತ್ರ ನೇರಳೆಕಾಯಿ ಮರಗಳಿದ್ದಾವೆ, ಒಂದು 10 ಥರ ಇದ್ದಾವೆ. ನಾವು ಕಳ್ತನ ಮಾಡೋಕ್ಕೆ ಹೋಗಿದ್ದೀವಿ. ಅದು ಸೇಲ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಮರಗಳು. ಆದರೂ ನಾವು ಕಳ್ತನ ಮಾಡೋದು ಮಾತ್ರ ಬಿಟ್ಟಿಲ್ಲ, ಹೋಗಿದ್ದೀರಿ. 3 ಜನ. ಅದೂ ತಿನ್ನಬೇಕು ಅನ್ಸಿದ್ರೆ ಕಳ್ತನ ಆದರೂ ಮಾಡಿ ತಿನ್ನಲೇಬೇಕು ಅಲ್ವಾ? ಎಷ್ಟೊಂದು ಟ್ರೈ ಮಾಡಿದ್ವಿ, ಸ್ಟಿಕ್ಕಿಂದ ಟ್ರೈ ಮಾಡಿದ್ರಿ, ಬಿದ್ದೋಗುತ್ತೆ, ಆದರೆ ಎತ್ಕೊಳಕ್ಕಾಗೋದಿಲ್ಲ. ನೋಡಿ ನಮ್ಮಕ್ಕ ಈಗ ಸ್ಟಿಕ್ ಎತ್ಕೊಂಡು ಹೊಡಿತಾರೆ, ಬೀಳ್ತವೆ, ಆದರೆ ಎತ್ಕೊಳಕ್ಕಾಗಲ್ಲ. ಬಿದ್ದಿದ ತಕ್ಷಣ ಅದು ಓಪನ್ ಆಗಿಬಿಡುತ್ತೆ. ನೀವು ಈ ಥರ ಏನಾದರೂ ಕಳ್ತನ ಗಿಳ್ತನ ಎಲ್ಲ ಮಾಡಿದ್ದೀರಾ? ಮಾಡೇ ಇರ್ತೀರ, ಆದರೆ ಯಾರೂ ಹೇಳ್ಕೊಳಲ್ಲ ಅಷ್ಟೇ. ನಾನು ಮಾತ್ರ ಹೇಳ್ತಿದ್ದೀನಿ. ಅದು ಎಷ್ಟು ದೊಡ್ಡ ಕವರ್ ಎತ್ಕೊಂಡೋಗಿರೋದು, ಇನ್ನೇನು ಒಂದು 2-3 kgs cover ಅದು. ಈಗ ಮರಕ್ಕೆ ಹತ್ತಕ್ಕೆ ಟ್ರೈ ಮಾಡ್ತಾ ಇರೋದು ಇನ್ನೊಂದು ಮರಕ್ಕೆ. ಸಖತ್ತಾಗಿರುತ್ತೆ ಮರಕ್ಕೆ ಹತ್ತೋದಂದರೆ, ಎಷ್ಟು ಕ್ರೇಜಿಯಾಗಿರುತ್ತೆ ಗೊತ್ತಾ? ಅದು ನೇರಳೆಕಾಯಿ ಕಿತ್ತೋದೆ ಮರಕ್ಕಾಗ್ಬಿಟ್ಟು ಅದು ಆ ಮರನ ಹತ್ತಿದ್ರೆ ಹತ್ತು ಕಿತ್ಕೊಂಡ್ರೆ ತುಂಬ ಈಸಿಯಾಗಿರುತ್ತೆ ಅಂದ್ಬಿಟ್ಟು ಅವರೇ ಹಾಕ್ಬಿಟ್ಟೋಗಿರೋದು, ತಗೊಂಡಿರೋರು, ಮರಗಳನ್ನ ತಗೊಂಡಿರೋರು. ಕೈ ಕವರ್ ಹಾಕ್ಕೊಂಡು ಹತ್ಬಿಟ್ಟು ನೋಡ್ತಾ ಇದ್ದೀನಿ ಸುತ್ತಮುತ್ತ ಯಾರಾದರೂ ಬಂದರೆ ಮತ್ತೆ ಸಿಗಾಕೊಂಬಾರ್ದು ಕಳ್ತನ ಮಾಡಿದ್ರು ಅಲ್ವಾ? ಸಿಗಾಕೊಂಡ್ರೆ ಅವಾಗೇನಿರುತ್ತೆ ಮಜಾ? ಏನಿರಲ್ಲ. ನಾವು ಕಿತ್ಕೊಂಡಿರೋದು ನೇರಳೆಕಾಯಿನೂ ಕಿತ್ಕೊತಾರೆ ಅವರು, ಆಮೇಲೆ ಬೈದು ಕಳಿಸ್ತಾರೆ ಅಷ್ಟೆ.
ಈ ಸೀಸನಲ್ಲೇ ಅಲ್ವಾ, ಮೇ ಜೂನ್ ಜುಲೈಯಲ್ಲೇ ಅಲ್ವಾ, ಆಗಸ್ಟಲ್ಲೂ ಸಿಗುತ್ತೆ. ಈ ಸೀಸನಲ್ಲೇ ಅಲ್ವಾ ನೇರಳೆಕಾಯಿ ಸಿಗೋದು. ಆದರೂ ಇಷ್ಟ ಆಗುತ್ತೆ ಮಾವಿನಕಾಯಿ, ನೇರಳೆ ಹಣ್ಣು. ಮತ್ತು ನಮ್ಮ ಮನೆ ಹತ್ರನೇ ಚೇಪೆ ಗಿಡನೂ ಇದೆ. ಚೇಪೆಕಾಯಿಗೇನು ಯಾರಾದ್ರೂ ತೋಟದಲ್ಲಿ ಹೋಗಿ ಕಿತ್ಕೊಳೋ ಅಷ್ಟಿಲ್ಲ, ನಮ್ಮ ಮನೆ ಹತ್ರನೇ ಎಲ್ಲರೂ ತಗೊಂಡು ಹೋಗ್ತಾರೆ. ನೇರಳೆಕಾಯಿ ಅಂದರೆ ಬ್ಲೂಬೆರ್ರಿ, ಬ್ಲೂಬೆರ್ರಿ ಅಂದರೆ ನೇರಳೆಕಾಯಿ. ತಿನ್ನಬೇಕು ಅನ್ಸಿದ್ರೆ ಕಳ್ತನ ಮಾಡಿ ಆದರೂ ತಿನ್ನಲೇಬೇಕು ಅಷ್ಟೆ. ಎಷ್ಟು ಮೇಲೆ ಕತ್ತಿದ್ದೀನಿ ಅಂದರೆ ಕೆಳಗಡೆ ಬಿದ್ದರೆ ಸರಿಯಾಗಿ ತಗ್ಲುತ್ತೆ ಅಷ್ಟೆ. ಕಿತ್ತಿ ಕಿತ್ತಿ ಹಾಕ್ಕೊತಾ ಇರೋದು ಕವರ್ ಒಳಗಡೆ. ಆಸೆ ಇರಬೇಕು ಮನುಷ್ಯನಿಗೆ, ಚಿಕ್ಕದಾಗಲ್ಲ ದೊಡ್ಡದಾಗೇ ಇರಬೇಕು. ಚಿಕ್ಕ ಮರ ಹತ್ತೋದಲ್ಲ, ದೊಡ್ಡ ಮರ ಹತ್ತಬೇಕು. ಚಿಕ್ಕದಾಗಿ ಕಿತ್ಕೊಬಾರ್ದು, ದೊಡ್ಡದಾಗಿ ಕವರ್ ತುಂಬೋವರೆಗೂ ಕಿತ್ಕೊತಾ ಇರಬೇಕಷ್ಟೇ ಪಾಲಿಸಿ. ಅದು ಚಾಲೆಂಜ್ ಅಂತಾರೆ. ಒಂದೊಂದೆಲ್ಲೂ ಕಿತ್ಕೊತಾ ಇಲ್ಲ, ಎಲ್ಲ ಗುಚ್ಚು ಅಂತಾರಲ್ಲ ಹಂಗೆ ಕಿತ್ತಾಕ್ಕೊತಾ ಇರೋದು. ಅವರಿಬ್ಬರು ಸೇರಿಬಿಟ್ಟು, ನಮ್ಮ ಅಕ್ಕ ಅವರಿಬ್ಬರು ಸೇರಿಬಿಟ್ಟು ನನ್ನ ಹತ್ಸಿರೋದು ಗೊತ್ತಾ. ನನಗೇನು ಭಯ ಇಲ್ಲಪ್ಪ, ಹತ್ತಿದ್ದೀನಿ, ಬಿದ್ರೂ ಪರವಾಗಿಲ್ಲ, ಕಿತ್ಕೊಂಡು ಬರಬೇಕಷ್ಟೆ. ಇನ್ನೂ ಮೇಲೇನೂ ಹತ್ತೀನಿ. ಅಲ್ಲಿಂದ ಕೆಳಗಡೆಯಿಂದ ನಮ್ಮ ಅಕ್ಕವರು ಭಯ ಪಡ್ತಾ ಇರೋದು, ಬಿದ್ದರೆ ಒಂದು ಮೂಳೆನೂ ಸಿಗಲ್ಲ, ಮೂಳೆ ಸಿಗಲ್ಲ ಅಂದರೆ ಸುಮ್ಮನೆ ಏಟಾಗುತ್ತೆ ಅಷ್ಟೇ. ಅವ್ರಿಗೆ ಭಯ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೆ ಕ್ಯಾಚ್ ಹಿಡ್ಕೊಳೋದಕ್ಕೆ ನಮ್ಮ ಅಕ್ಕ ಅಲ್ಲಿ ನಿಂತ್ಕೊಂಡಿರೋದು ಒಬ್ಬರು. ತುದಿಯಲ್ಲಿ ಹೋಗಿರೋದು ಗೊತ್ತಾ ನೋಡಿ. ಅದೆಲ್ಲ ಒಂದು ಎಂಟರ್ಟೈನ್ಮೆಂಟ್, ಮೆಮೊರೀಸ್ ಇರಲೇಬೇಕು.
ನೀವೆಲ್ಲ ಫುಲ್ ವಿಡಿಯೋ ನೋಡಬೇಕು, ಲೈಕ್ ಕೊಡಬೇಕು, ಓಕೆನಾ? ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಏನಕ್ಕೆ ನಾನೇನು ಸುಮ್ಮನೆ ಹಾಕೋದು? ಲೈಕು, ಕಮೆಂಟ್ಸು, ಶೇರು ಎಲ್ಲ ಮಾಡಿದ್ರಲ್ವ ನೀವು ಸಪೋರ್ಟ್ ಮಾಡಿದ್ರಲ್ವಾ ನಮ್ಮ ಚಾನಲ್ಗೆ, ನಮಗೆ ಸಪೋರ್ಟ್ ಮಾಡಿ. ಅದು ಬೇರೆ ಇವತ್ತು ಸಂಡೇ, ಎಲ್ಲರೂ ಮನೆಯಲ್ಲೇ ಇರ್ತೀರಿ. ಸಂಡೇ ಟೈಮಲ್ಲೇ ನಾವು ಕಳ್ತನ ಮಾಡ್ತಿರೋದು. ಒಂದು ಕವರಲ್ಲ ಅಂತ ಎರಡು ಕವರ್ ತಗೊಂಡೋಗಿದ್ದೀರಿ. ಒಂದು ಬ್ಲ್ಯಾಕ್ದು ಚಿಕ್ಕ ಕವರ್, ಹಾಫ್ KG cover, ಇನ್ನೊಂದು 3 kg cover ಗೊತ್ತಾ? ಅಷ್ಟು ಕಿತ್ಕೊಂಬಂದ್ಬಿಡ್ಬೇಕು ಕವರ್ ತುಂಬ. ಇವಾಗ ಇನ್ನೊಂದು ಮರ ಹತ್ತಿರೋದು, ಕೂತ್ಕೊಂಡೆ ಕಿತ್ಕೊಳೋದು ಗುರು. ಆ ಮರದಲ್ಲಿ ಚಿಕ್ಕದಾಗೆ ಕಿತ್ಕೊಂಡಿದ್ದು, ಈ ಮರದಲ್ಲಿ ಏನಾಗುತ್ತೋ ಅಂತ ಹತ್ತಿ ಕುತ್ಕೊಂಡಿದ್ದೀರಿ. ಸಾರಿ, ಕುತ್ಕೊಂಡಿದ್ದೀನಿ. ಏನೇನೋ ಎಕ್ಸ್ಪೆರಿಮೆಂಟ್ ಮಾಡೋದು. ತುದಿಯಲ್ಲಿ ಹೋಗಿ ಕುತ್ಕೊಂಡ್ರೆ ಕೆಳಗಡೆಗೆ ಬೀಳ್ತೀರಿ. ಅದಕ್ಕೆ ಸ್ವಲ್ಪ ಸೈಡಲ್ಲಿ. ನೀವೆಲ್ಲ ಏನು ಟ್ರೈ ಮಾಡಬೇಡಿ, ಆಮೇಲೆ ಬಿದ್ದರೆ ಯಾಕೆ ಸುಮ್ಮನೆ. ಈ ದೃಶ್ಯವನ್ನು ಯಾರೂ ಪ್ರಯತ್ನ ಮಾಡಬಾರದು ಸ್ನೇಹಿತರೆ, ಮಾಡಿದರೆ ನಿಮಗೆ ನಮಗೆ ತುಂಬಾ ತೊಂದರೆ. ಆಮೇಲೆ ನೇರಳೆ ಹಣ್ಣು ಕಾಲುಣ್ಣು ಆಗುತ್ತೆ ಅಷ್ಟೆ.
ಇವತ್ತು ಸಂಡೇ ಅಲ್ವಾ, ನಾನ್ ವೆಜ್ ತಿನ್ನೋದು ಬಿಟ್ಟು ನಮ್ಮ ಥರ ಕಳ್ತನಕ್ಕೆ ಯಾರು ಹೋಗಬೇಡಿ. ಹೋಗೇ ಇರ್ತೀರ ಎಲ್ಲರೂ, ಅಂದರೆ ಇವತ್ತಲ್ಲ, ಚಿಕ್ಕ ವಯಸ್ಸಲ್ಲೆಲ್ಲ ಹೋಗಿರ್ತೀರ. ನಾವು ಈ ಏಜಲ್ಲಿ ಹೋಗ್ತಿದ್ದೀರಷ್ಟೇ. ಯಾಕಂದ್ರೆ ನಮ್ಗೆ ಚಿಕ್ಕ ವಯಸ್ಸಲ್ಲ ಅದೆಲ್ಲ ಗೊತ್ತಿಲ್ಲ, ಮರ ಹತ್ತೋದು, ನೇರಳೆಕಾಯಿ ಕಿತ್ಕೊಳ್ಳೋದು ಅದೆಲ್ಲ. ಅದಕ್ಕೆ ಈಗ ಪ್ರಯತ್ನ ಮಾಡಿರೋದಷ್ಟೇ. ಕಳ್ತನ ಮಾಡೋದ್ರಲ್ಲೂ ಒಂದು ಖುಷಿ ಸಿಗುತ್ತೆ ಗೊತ್ತಾ? ಯಾರಾದರೂ ನೋಡಿದ್ರೆ ಭಯ, ಸಿಗಾಕೊಂಡ್ರು ಯಾರು ಏನು ಕೇಳಲ್ಲ. ಯಾಕಂದರೆ ಸುತ್ತಮುತ್ತ ಹಳ್ಳಿಗಳವರಲ್ವಾ, ಯಾರೂ ಕೇಳಲ್ಲ. ತಿನ್ನೋಕೆ ಕಿತ್ಕೊಳೋದಲ್ವ, ಆದರೆ ಕೆಜಿ ಕೆಜಿ ಯಾರೂ ನಮ್ಮ ಥರ ಕಿತ್ಕೊಳ್ಳಲ್ಲ ಅಷ್ಟೇ. ಮರಕ್ಕೆ ಹತ್ತೋದ್ರಲ್ಲಿ ನಾವು ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಒಂದು ಮರ ಹತ್ಬಿಟ್ಟು ಇಳಿದು ಮತ್ತೆ ಇನ್ನೊಂದು ಮರಕ್ಕೆ ಹತ್ತಿರೋ ತುದಿಯಲ್ಲಿದು ಕಾಣಿಸ್ತಿದ್ದೀನಲ್ವ, ತುದಿಯಲ್ಲಿ ನಿಂತ್ಕೊಂಡಿರೋದು ನೋಡಿ. ಅವ್ರು ಕೆಳಗಡೆಯಿಂದ ಕಿತ್ಕೊಂಡಿರೋದು, ನಾವು ಮೇಲೆಯಿಂದ ಕಿತ್ಕೊಂಡು ಕವರಲ್ಲಿ ಹಾಕ್ಕೊಂಡ್ರೆ ಇವ್ರು ಕೆಳಗಡೆನೇ ಕಿತ್ಕೊಂಡಿರೋದು ಅನ್ಸ್ಕೊಂಡು. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮಾಡ್ರಪ್ಪ. ಯಾಕೆ ಮಾಡ್ತೀರ ಹೇಳಿ? ಹೊಟ್ಟೆ ಉರಿನೇ ಇರುತ್ತೆ ಸ್ವಲ್ಪ ಜನಕ್ಕೆ, ಮಾಡಿರೋರ್ಗಲ್ಲ ಮಾಡದೇ ಇರೋರಿಗೆ. ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರೂ ಸ್ವಲ್ಪ ಜನ, ಅವ್ರಿಗೆಲ್ಲರಿಗೂ thank you. Support ಮಾಡದೇ ಇರೋರ್ಗು thank you, ಓಕೆನಾ? ಉರ್ಕೊಳ್ರೋ ಉರ್ಕೊಳ್ರಿ, ತಲೆನ ಕೆರ್ಕೊಳ್ರಿ ಅನ್ನೋ ಥರ.
ಇವತ್ತಿಗೆ 2 ಮಂತ್ಸ್ 3 ಡೇಸ್ ಆಗಿದೆ ನಾವು ಚಾನಲ್ ಓಪನ್ ಮಾಡಿ, ಕ್ರಿಯೇಟ್ ಮಾಡಿ. 2 ಮಂತ್ಸ್ 3 ಡೇಸ್ ಕರೆಕ್ಟಾಗಿ ಮೇ 18 ಮಾಡಿರೋದು, ಚಾನಲ್ ಕ್ರಿಯೇಟ್ ಮಾಡಿರೋದು. ಇವತ್ತು ಜುಲೈ 21 ಅಲ್ವಾ? 3 days, 2 months 3 days guys. ನೋಡಿ, ಕವರ್ ಕಿತ್ಕೊಂಡು ಹಾಫ್ ಕಿತ್ತಿದ್ದೀನಿ ಅಂದ್ಕೊಳ್ಳಿ, ಹಾಫ್ ಕೆಜಿ ಇರುತ್ತೆ ಅದರಲ್ಲಿ. ಕಿತ್ತು ನಮ್ಮ ಸಿಸ್ಟರ್ ಕೈಲಿ ಕೊಟ್ಟು ನಾವೀಗ ಇಳಿಯೋಣ ಅಂತ. ಈಗ ಜಂಪ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಇಲ್ಲ, ನಮ್ಮ ಸಿಸ್ಟರ್ ಇಳಿಸ್ಕೊತಿದ್ದಾರೆ, ಇಳಿಸ್ಕೊತಾರೆ. ಕಿತ್ಕೊಂಡು ಓಕೆನಾ? ಓಕೆ, ನಮ್ಮ.